Hello, welcome back my YouTube channel. ಯಾರೇ ಹೊಸೊಬ್ರು ವೀಡಿಯೋ ನೋಡೋದಾದ್ರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ಕಮೆಂಟ್ ಮಾಡಿ. ಇಲ್ಲರ ತನಕ ವಿಡಿಯೋ ನೋಡ್ತಾ ಇದ್ದಿರೋರಿಗೆ ಎಲ್ರಿಗೂ ಧನ್ಯವಾದಗಳು. ಇವತ್ತು ನಾವು ಪೇಟೆಗೆ ಹೋಗಿ ಬರುವ ಬನ್ನಿ. ಹೊರಡಿ ರೆಡಿಯಾದೆ ಇವಾಗ ಕೆಲಸ ಮಾಡಿಬಿಟ್ಟು ಬನ್ನಿ ಹೋಗಿ ಬರುವ. ಹೊರಡಿದ್ದೆ ನೋಡಿ, ನಮ್ಮ ರೋಡಲ್ಲಿ ಗಾಡಿ ಬರಲ್ಲ, ನಮ್ಮ ಪಕ್ಕದಲ್ಲಿ ರೋಡ್ ಗಾಡಿ ಬರಲ್ಲ ಅಂತೂ ಬರಲ್ಲ. ಇವಾಗ ಹೋಗ್ತಾ ಇದ್ದೀನಿ, ಮಳೆ ಬರ್ತಾ ಇದೆ. ಬರ್ತಾ ಇದೆ ಬರ್ತಾ ಇದೆ, ಜೋರು ಮಳೆ ಬರ್ತಾ ಇದೆ ಅಪ್ಪ. ಇವಾಗ ರೋಡ್ ತೋರಿಸ್ತೇನೆ, ಗಾಡಿ ಬರಲ್ಲ ಯಾಕೆ ಬರಲ್ಲ ಅಂತೇಳಿ. ಯಾಕೆ ಇವಳು ಇವತ್ತು ನಡೆದುಕೊಂಡು ಹೋಗ್ತಾಳೆ ಅಂತ ನೋಡ್ತಾ ಇದ್ದೀರಾ? ಗಾಡಿ ಬರಲ್ಲ ಮೇಲ್ಗಡೆ. ನೋಡಿ ಯಾವ ಥರ ಇದೆ ನಮ್ಮದು ರೋಡು ಅಂದರೆ ತುಂಬ ತುಂಬ ಗಾಡಿ ಬರಲ್ಲ. ನೋಡಿ ಆಟೋ ಅಲ್ಲಿರ ತನಕ ಮಾತ್ರ ಬರೋದು. ಬರುವುದಂದರೆ ಮೇಲ್ಗಡೆ ಬರೋಕ್ಕೇ ಆಗಲ್ಲ, ಜಾಮ್ ಆಗುತ್ತೆ, ಅಲ್ಲೇ ನಿಂತು ಬಿಡುತ್ತೆ. ಒಳಗಡೆ ಕೆಸರು ಒಳಗಡೆ ಹೋಗುತ್ತೆ. ರೋಡೆಲ್ಲ ಅಷ್ಟು ಗಲೀಜಾಗಿದೆ, ಅಷ್ಟು ನೀರು ಹೋಗಿ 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 ಅದು ಸ್ವಲ್ಪನೂ ಇದು ಮಾಡಿಲ್ಲ. ಹಾಗೆ ನಾನು ಚಿಕನ್ ತಗೊಂಡು ಬರೋಕ್ಕೆ ಹೇಳಿದ್ದೆ, ಇದನ್ನು ಅದನ್ನು ನಾನು ಅಮ್ಮನಿಗೆ ಇನ್ನು ಕೊಟ್ಬಿಟ್ಟು ವಾಪಸ್ ಬರಬೇಕು. ವಾಪಸ್ ಹೋಗ್ತಾ ಇದ್ದೇನೆ ಮನೆಗೆ, ಅಮ್ಮನ ಹತ್ರ ಚಿಕನ್ ಕೊಟ್ಟು ಬರ್ತೇನೆ ಅಂತೇಳಿ. ನಾನು ಪೇಟೆಯಿಂದ ಬರುವಾಗ ಅವರು ಅಡುಗೆ ಮಾಡಿರ್ತಾರಲ್ವ, ಬಿಸಿ ಬಿಸಿ ಊಟ ಮಾಡ್ಬೋದು ಚಿಕನ್ ಒಟ್ಟಿಗೆ. ಅದಕ್ಕೆ ನಾನು ಅವರಿಗೆ ಕೊಟ್ಟು ಬರ್ತೇನೆ ಅಂತೇಳಿ ವಾಪಸ್ ಬರ್ತಾ ಇದ್ದೇನೆ. ರೋಡು ಕರೆಕ್ಟ್ ಇಲ್ಲ ಅಂದರೆ, ಮನೆ ಹತ್ರ ಗಾಡಿ ಬರಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ ನಮಗೆ. ಗ್ಯಾಸ್ ತರೋಕ್ಕೂ ಇದೇ ಪ್ರಾಬ್ಲಮ್, ಬರೋದಿಲ್ಲ ಬೇಗ, ಎಲ್ಲಿಂದ ಎಲ್ಲಿಂದ ತರಬೇಕು, ಅದೇ ಕಷ್ಟ ಆಗುತ್ತೆ. ನೋಡಿ ಯಾವ ಥರ ಇದೆ ನೋಡಿ ರೋಡಂತೂ, ಅಬ್ಬೋ ಸು ಎಲ್ಲ ಹೋಗಿದೆ. ಅಮ್ಮ ಬರ್ತಾ ಇದ್ದಾರೆ. ಈ ಥರ ಚಿಕನ್ ಕೊಟ್ಬಿಟ್ಟು ವಾಪಸ್ ಹೋಗ್ತಾ ಇದ್ದೇನೆ ಇವಾಗ. ನೋಡಿ ಬರ್ತಾರ ವಿಡಿಯೋಗು ಅಂಗಡಿ ಫೇಮಸ್ ಆಪುಂಡು. ನಾ ಬಂದೆ, ಪೇಟೆಗೆ ಬಂದೆ.
ನಾನು ಸ್ವಲ್ಪ ಬ್ಯಾಂಕಿಗೆಲ್ಲ ಹೋಗಬೇಕಿತ್ತು, ಅಲ್ಲಿಂದ ಕೆಲಸ ಮುಗಿಸ್ಕೊಂಡು ಫ್ಯಾನ್ಸಿಗೆ ಬಂದೆ. ಫ್ಯಾನ್ಸಿಗೆ ಬಂದುಬಿಟ್ಟು ಏನಾದರೂ ತಗೊಳ್ಳುವ ಅಂತೇಳಿ. ತಗೊಳ್ಳೋದು ನನಗೆ ಏನು ಹೆಚ್ಚೇನಲ್ಲ, ಓನ್ಲಿ ಲಿಪ್ಸ್ಟಿಕ್ ಬೇಕಿತ್ತು. ಲಿಪ್ಸ್ಟಿಕ್ ತಗೊಳ್ಳೋಕ್ಕಂತ ಬಂದೆ. ನನ್ನ ಫ್ರೆಂಡ್ ಒಬ್ಬಳು ಸಿಕ್ಕಿದ್ರು, ಅವರು ಹೇಳಿದರು ಈ ಥರದ್ದು ಲಿಪ್ಸ್ಟಿಕ್ ತಗೊಳ್ಳಿ, ಅದು ಚೆನ್ನಾಗಿರುತ್ತೆ ಅಂತೇಳಿ. ಅದನ್ನು ಹುಡ್ಕೊಂಡು ಫ್ಯಾನ್ಸಿಗೆ ಹೋದೆ. ಫ್ಯಾನ್ಸಲ್ಲಿ ಅಲ್ಲಿ ಯಾವ ಥರ ನಾನು ಹೇಳಿದ ಲಿಪ್ಸ್ಟಿಕ್ ಅದು ಸಿಕ್ಕಿಲ್ಲ. ಅವರು ಹೇಳಿದ್ದು, ಅವ್ರು ಫೋಟೋ ಕೊಟ್ಟು ಕಳಿಸಿದರು ನನಗೆ, ಈ ಥರ ತಗೊಳ್ಳಿ ಅಂತೇಳಿ. ಇಲ್ಲ, ಅದು ಸಿಕ್ಕಿಲ್ಲ. ಹುಡುಕಿ ಹುಡುಕಿ ಸಾಕಾಯಿತು. ತುಂಬ ಹುಡುಕಿದೆ, ತುಂಬ ಹುಡುಕಿದೆ. ಆಮೇಲೆ ಒಂದೆರಡು ಕಲರ್ ಸೆಲೆಕ್ಟ್ ಮಾಡಿದೆ. ನಾನು ಲಿಪ್ಸ್ಟಿಕ್ ತಗೊಳ್ಳೋದಂದ್ರೆ ಹಾಗೇನೆ ತಗೊಳ್ಳೋದು. ಲಿಪ್ಸ್ಟಿಕ್ ಅಂದರೆ ನನಗೆ ಲಿಪ್ಸ್ಟಿಕ್ ಒಂದು ಮತ್ತೊಂದು ಕಾಜಲ್ ಎಲ್ಲ ಇದ್ದರೆ ಸಾಕಾಗತ್ತೆ ಅಷ್ಟೇ, ಬೇರೆ ಏನಿಲ್ಲ. ಒಂದು ಪಾಂಡ್ಸ್ ಪೌಡ್ರ್ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಅದು ನನಗೆ ಅಷ್ಟೇ ಬೇಕಿದ್ದದ್ದು. ಆಮೇಲೆ ತರಕಾರಿ ಅಂಗಡಿಗೆ ಬಂದೆ, ತಗ ತರಕಾರಿ ಬೇಕಿತ್ತು, ಏನು ತಗೊಳ್ಳುವ ಅಂತೇಳಿ ತರಕಾರಿಗೆ ತಗೊಂಡುಬಿಟ್ಟು ಅಲ್ಲಿ ನೋಡ್ತಾ ಇದ್ವಿ ಟೊಮೆಟೊಗೆಲ್ಲ ಎಷ್ಟಾಗಿದೆ ಏನು ಅಂತೇಳಿ. ಟೊಮೆಟೊಗೆ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳಿದರು. ಆವಾಗ ಸ್ವಲ್ಪ ತರಕಾರಿ ತಗೊಂಡೋಗುವ ಮನೆಗೆ ಅಂತೇಳಿ, ಮನೆಯಲ್ಲೂ ಖಾಲಿ ಆಗಿತ್ತಲ್ವ, ಅದಕ್ಕೋಸ್ಕರ ತಗೊಂಡ್ವಿ. ಏನೇನು ತಗೊಂಡ್ವಿ ಅಂತೇಳಿ ಮನೆಗೆ ಹೋದ ನಂತರ ನಾನು ನಿಮಗೆ ಹೇಳ್ತೀನಿ ಏನೇನು ತಗೊಂಡು ಬಂದೆ ಅಂತೇಳಿ. ಗೊತ್ತಲ್ವಾ, ಮಳೆಗಾಲದಲ್ಲಂತೂ ತರಕಾರಿ ತುಂಬ ಕೊಳೆತು ಹೋಗುತ್ತೆ ಜಾಸ್ತಿ, ಅದೊಂದು ಪ್ರಾಬ್ಲಮ್. ಸೆಕೆಗಾಲದಲ್ಲಿ ಬಾಡಿ ಹೋಗುತ್ತೆ, ಮಳೆಗಾಲದಲ್ಲಿ ಕೊಳೆತು ಹೋಗುತ್ತೆ, ಅದೇ ದೊಡ್ಡ ಇದು. ಪಾಪ ಹೆಂಗೆ ಬೆಳೆಸ್ತಾರ ತರಕಾರಿ, ಬೆಳೆಸುವವರು ಹೆಂಗೆ ಬೆಳೆಸ್ತಾರ ಮಳೆಗಾಲದಲ್ಲಿ ಅಂತೇಳಿ ದೇವರಿಗೆ ಗೊತ್ತು, ಕಷ್ಟಪಡ್ತಾರಪ್ಪ. ನಾವಿಲ್ಲಿ ತಗೊಳ್ಳುವಾಗ ರೇಟು ರೇಟು ಅಂತೇಳಿ ಬೊಬ್ಬೆ ಬಿಡ್ತೇವೆ, ಆದರೆ ಬೆಳೆಸುವವ್ರದ್ದು ಸ್ವಲ್ಪ ನೋಡ್ಕೋಬೇಕು, ತುಂಬ ಕಷ್ಟಪಡ್ತಾರೆ. ಅವರು ಬೆಳೆಸಿಲ್ಲ ಅಂದರೆ ನಾವು ತಿನ್ನೋಕ್ಕೂ ಇಲ್ಲ ಅಲ್ವಾ. ನಾನು ಸ್ವಲ್ಪ ಸ್ವಲ್ಪ ತಗೊಂಡೆ, ಒಂದು ಸ್ವಲ್ಪ ದಿನ ಬರುತ್ತೆ ನಮಗೆ. ಸ್ವಲ್ಪ ದಿನ ಅಂದರೆ ತುಂಬ ದಿನ, ಒಂದು ತಿಂಗಳವರೆಗೂ ನಾನು ತರಕಾರಿ ಇದನ್ನು ನಾವು ಮೇಂಟೈನ್ ಮಾಡ್ತೇವೆ. ಕರೆಂಟ್ ಇದ್ದರೆ, ಇವಾಗ ಕರೆಂಟ್ ಇಲ್ಲಲ್ಲ, ಮಳೆಗಾಲ, ಅದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆಯೇ ತಿಂಡಿ ತಗೊಂಡು ಬಂದೆ ಬೇಕ್ರಿಗೆ ಹೋಗಿ. ಬೇಕ್ರಿಯಲ್ಲಿ ಹೋಗುವಾಗ ವಿಡಿಯೋ ಮಾಡ್ಕೊಂಡಿಲ್ಲ, ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಮಳೆ ಬಂತು, ಸಿಕ್ಕಾಪಟ್ಟೆ ಮಳೆ ಇತ್ತಲ್ವ. ಇಷ್ಟು ಬಗ್ಗೆ ತಿಂಡಿ ತಗೊಂಡು ಬಂದ್ವಿ. ತಿಂಡಿ ಅಂತೂ ಬೇಕೇ ಬೇಕು, ನಮ್ಮ ಜಾನು ಇದ್ದಾರಲ್ವ, ಜಾನುಗಂತೂ ತಿಂಡಿ ಅಂತೂ ಬೇಕೇ ಬೇಕು. ಜಾನು ಒಟ್ಟಿಗೆ ನನಗೂ ಸ್ವಲ್ಪ ಬೇಕು ತಿಂಡಿ. ತಿಂಡಿ ಮನೇಲಿ ಇರಲೇಬೇಕು. ಹೊರಗಡೆ ಒಳಗಡೆ ಹೋಗ್ತಾ ಬರು ಬರ್ತಾ ಇರುವಾಗ ಮಳೆಗಾಲದಂತೂ ಜಗಿತಾ ಇರಬೇಕು, ಇಲ್ಲಾಂದರೆ ಬಾಯಿ ಹುಡುಕ್ತಾ ಇರುತ್ತೆ ಏನು ಜಗಿಬೇಕು ಏನು ಜಗಿಬೇಕು ಅಂತೇಳಿ. ತಿಂಡಿ ಅಂತೂ ತಂದೆ. ಇದು ನೋಡಿ ಎಗ್ಗಿದ್ದು, ಅದು ಬನ್, ಎಗ್ ಬನ್ ಅಂತೇಳಿ ತುಂಬ ಚೆನ್ನಾಗಿದೆ ಅದು, ತುಂಬ ಅಂದರೆ ತುಂಬ ಟೇಸ್ಟ್ ಆಗಿತ್ತು ಅದು ಎಗ್ ಬನ್. ಹಾಗೆಯೇ ತರಕಾರಿ ನೋಡಿ ನಾನು ಸೌತೆಕಾಯಿ, ಕ್ಯಾಪ್ಸಿಕಮ್, ಕ್ಯಾರೆಟ್, ಬೀಟ್ರೋಟು, ಬಟಾಟೆ, ಕಾಯಿಮೆಣಸು, ಶುಂಠಿ, ಈರುಳ್ಳಿ ಎಲ್ಲ ತಗೊಂಡು ಬಂದೆ. ಹಾಗೆಯೇ ಸೌತೆಕಾಯಿ, ಇನ್ನೊಂದು ಸೌತೆಕಾಯಿ ದೊಡ್ಡದು ಅದು ತಗೊಂಡು ಬಂದೆ. ಸಾಂಬಾರು ಮಾಡೋಕ್ಕಾಗತ್ತೆ. ಜಾಸ್ತಿ ಇನ್ನೂ ಜಾಸ್ತಿ ತಗೊಂಡು ಬಂದರೆ ಫ್ರಿಜ್ಜಲ್ಲಿ ಇಡೋಕ್ಕೆ ಕರೆಂಟ್ ಇರಲ್ಲ, ಅದಕ್ಕೆ ಹಾಳಾಗದ ವಸ್ತು ತಗೊಂಡು ಬಂದೆ. ಪಾಲಕ್ಕಂತೂ ನಾಳೆ ಮಾಡ್ತೀವಿ, ಪಾಲಕ್ ಬೇಗನೆ ಮಾಡಬೇಕಾಗತ್ತೆ, ಅದನ್ನು ತಂದಿಡೋಕ್ಕಾಗಲ್ಲ. ಇದು ತುಂಬ ಮೊದಲೇ ಇದು ಎಲ್ಲ ಮಳೆಗೆ ಇದಾಗಿದೆ. ಮಶ್ರೂಮ್ ತಗೊಂಡು ಬಂದೆ ನೋಡಿ, ಅದೂ ತುಂಬ ಚೆನ್ನಾಗಿತ್ತು. ಪ್ಯಾಕೆಟ್ ಐವತ್ತು ರೂಪಾಯಿ ಇಲ್ಲಿ ಅದು ಮಶ್ರೂಮು. ಹಾಗೆಯೇ ಕೊತ್ತಂಬರಿ ಸೊಪ್ಪು ತಗೊಂಡು ಬಂದೆ. ಕೊತ್ತಂಬರಿ ಸೊಪ್ಪಂತೂ ಅಷ್ಟು ಮಳೆಗಾಲಕ್ಕೆ ಸ್ವಲ್ಪ ಇದಾಗುತ್ತೆ. ಬೀಟ್ರೂಟು ಇವಾಗ ಕಡಿಮೆ ರೇಟು, ಅಂದರೆ ಹೆಚ್ಚಿನವರು ಬೀಟ್ರೂಟ್ ಉಪಯೋಗಿಸೋದಿಲ್ಲ ಕಾಣುತ್ತೆ, ಅದಕ್ಕೆ ಬೀಟ್ರೂಟ್ಗೆ ಹೆಚ್ಚು ರೇಟೇ ಆಗಲ್ಲ, ಯಾಕಂದರೆ ತುಂಬ ಜನ ತಗೊಂಡು ಹೋಗಲ್ಲ ಕಾಣುತ್ತೆ. ಬೀಟ್ರೂಟ್ ಯಾವಾಗಿದ್ರೂ ನಲ್ವತ್ತು ಆ ಥರ ಇರುತ್ತೆ ಕೆ ಜಿಗೆ. ಆದರೆ ಬೀಟ್ರೂಟ್ ತಿನ್ನಬೇಕು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೋರೆಕಾಯಿ ತಗೊಂಡು ಬಂದೆ. ಸೋರೆಕಾಯಿ ಒಂದೇ ಒಂದು ತಗೊಂಡು ಬಂದೆ, ಜಾಸ್ತಿ ತಗೊಂಡು ಬಂದರೆ ಅದೂ ಜಾಸ್ತಿ ಹಾಳಾಗುತ್ತೆ. ಬಟಾಟೆ ನಾವು ನಾನು ಫಸ್ಟ್ ಟೈಮ್ ನಾನು ಬಟಾಟೆ ತರೋದು ಮನೆಗೆ. ಬಟಾಟೆ ಅಂತೂ ನಾವು ಯೂಸೇ ಮಾಡಲ್ಲ, ಗ್ಯಾಸ್ಟಿಕ್ ಗ್ಯಾಸ್ಟಿಕ್ ಅಂತೇಳಿ ಯಾವುದಕ್ಕೂ ಯೂಸ್ ಮಾಡಲ್ಲ ಬಟಾಟೆ. ಇವತ್ತು ತಗೊಂಡು ಬಂದಿದ್ದೇನೆ, ಬೇಕಾಗುತ್ತೆ ಚಪಾತಿಗೆ ಏನಾದರೂ ಮಾಡೋಕ್ಕೆ ಅಂತೇಳಿ ಬೇಕಾಗುತ್ತೆ ಅಂತೇಳಿ. ಸ್ವಲ್ಪ ಈರುಳ್ಳಿನೂ ತಗೊಂಡು ಬಂದೆ, ಟೊಮೆಟೊ ಎಲ್ಲ. ತರಕಾರಿ ನೋಡಿ ಇಷ್ಟ ಆಯಿತು. ಇಷ್ಟು ತರಕಾರಿಗೆ ಅಬ್ಬಬ್ಬೋ ಎಷ್ಟು ರೇಟ್ ಆಯಿತು ಅಂದರೆ ಕೇಳೋಕ್ಕೇ ತುಂಬ ರೇಟ್ ಆಯಿತು. ಹಾಗೆಯೇ ಅಮ್ಮ ಚಿಕನ್ ಮಾಡಿದರು ನಾನು ಬರುವಾಗ, ಚಿಕನ್ ಸುಕ್ಕ ಮಾಡಿದ್ರು ಅವರು, ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋ ಅವ್ರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. ಚಿಕನ್ ಸೂಪರ್, ಚಿಕನ್ ಸುಕ್ಕ ಅಂತೂ ಸೂಪರ್ ಆಗಿತ್ತು. Thank you all, bye bye.